ना जानक उसी कानी के श्री राम जानक रव कुर्वी सी कानी के మీనా విధి గాయన ఈ నమీవనా విధి గాయన దీ ప్రేమి గలా మధుర మిలనా దీ ప్రేమి గలా మధుర మధుర మలనా ಹಾಡು ಹಾಡಿದ್ದೀನಿ ನಾನ್ ಬರ್ತೀನಿ ನಿಲ್ಲು ಸುವರ್ಣ ನಿಲ್ಲು ಈ ನಲ್ಲನ ಕೈ ಹಿಡಿದು ನರ್ತನೆ ಮಾಡಿದ ಹೆಣ್ಣನ್ನು ನಾನು ಹಾಗೆ ಬಿಟ್ಟರೆ ಷಂಡ ಎನ್ನುತ್ತಾರೆ ರೇಪ್ ಮಾಡಿದರೆ ಮಿಂಡ ಎನ್ನುತ್ತಾರೆ ಅದಕ್ಕಾಗಿ ಇಂದು ನಿನ್ನ ಶೀಲದ ಸುಖವನ್ನು ನಾನು ಪಡೆಯಲೇಬೇಕು ಬಾ ಸುವರ್ಣ ಬಾ ಬೇಡ ಗಜೇಂದ್ರ ಬೇಡ ದಯವಿಟ್ಟು ನನ್ನೇನು ಮಾಡಬೇಡ ಏನ ಶೀಲನ ನನ್ನ ಗಜೇಂದ್ರ ನಾನು ಮೀಸಲಾಗಿಟ್ಟಿದ್ದೀನಿ ಏನು ನೀನು ಗಜೇಂದ್ರನನ್ನು ಪ್ರೀತಿಸಿದ್ದು ನಿಜವೇ ದೇವ್ರನಿಗೂ ಸತ್ಯ ನೀನು ನನ್ನ ಮಾನಸದ ಸರೋವರದ ಮೇಲೆ ಪಾಲಾಯನ ಮಾಡಿದಾಗಲೇ ನನಗೆ ತಿಳಿಯಿತು ನಿನಗೆ ನನ್ನ ಮೇಲೆ ಮನಸ್ಸಿಲ್ಲ ಎಂಬುದು ನಾವು ರಾವಣ ಎನ್ನುವುದು ಎಷ್ಟು ಸತ್ಯವೋ ರಾವಣ ಸೀತೆ ರಾವಣ ಸೀತೆಯನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ ಎಂಬುದು ಅಷ್ಟೇ ಸತ್ಯ ನನಗೆ ನಿನ್ನ ಮೇಲೆ ಮನಸ್ಸು ಆಗಿದ್ದು ನಿಜ ಆದರೆ ನನಗೆ ಬಲವಂತವಾಗಿ ಪ್ರೀತಿಸಿಕೊಂಡಿದ್ದು ಗೊತ್ತಿಲ್ಲ ಬಲವಂತದಿಂದ ಪ್ರೀತಿಯನ್ನು ಪಡೆದುಕೊಂಡಿದ್ದೂ ಗೊತ್ತಿಲ್ಲ ಸುವರ್ಣ ನೀನು ಇವತ್ತು ಗಜೇಂದ್ರನನ್ನು ಪ್ರೀತಿಸಿದ್ದನ್ನು ಕೇಳಿ ನನಗೆ ನಿನ್ನ ಮೇಲೆ ಮನಸ್ಸೇ ಸತ್ತು ಹೋಯಿತು ಆದ್ದರಿಂದ ಈಗ ನೀನು ನನ್ನ ತಾಯಿಯ ಸಮಾನ ನಿನ್ನನ್ನು ಏಕೆಂದರೆ ಗಜೇಂದ್ರ ನನಗೆ ಅನ್ನ ಹಾಕಿದ ಅರಸ ಅವನು ಪ್ರೀತಿಸಿದ ಹುಡುಗಿಯನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಕಟುಕ ನಾನಲ್ಲಮ್ಮ ಕಟುಕ ನಾನಲ್ಲ ಬರ್ತೀನಿ ಸುವರ್ಣ ಬರ್ತೀನಿ ಆಯ್ತು ಹೋಗ್ಬನ್ನಿ ಓ ಮೈ ಗಾಡ್ ಇಲ್ಲಿ ನಡೆದಿರುವ ಘಟನೆಯನ್ನು ಮರೆತು ನಾನು ಮೊದಲು ಮನೆಗೆ ಹೋಗಲೇಬೇಕು